ಬೇಡ ತಗೊಳಮ್ಮ, ಮಾತಾಡು.
ಅಲ್ಲ ಅಲ್ಲ
ಹಲೋ ಅಣ್ಣಯ್ಯ, ಅಣ್ಣ, ನಾನು ಪೆನ್ಷನ್ ಅಲ್ಲ, ಇದು ಪೋಸ್ಟ್ ಮ್ಯಾನ್ ಅಲ್ಲ.
ಅಲ್ಲ ಅಲ್ಲ ಸ್ವಾಮಿ, ನಮ್ಗೆ ಎಷ್ಟು ದಿವಸ ಆಯ್ತು ದುಡ್ಡೇ ಬಂದಿಲ್ಲ ಸ್ವಾಮಿ.
ಅಕ್ಕ, ನನ್ನ ಪೆನ್ಷನ್ ಇದು ಪೋಸ್ಟ್ ಆಫೀಸ್ ಅಲ್ಲ ಕಣಕ್ಕ.
ಬಂದಿದ್ದೆಲ್ಲ ತಗೊಂಡ್ ತಿಂತೀರಂತಲ್ಲ ಸ್ವಾಮಿ, ನೀವು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ.
ಹೋಯ್ ಅಮ್ಮ, ನಾಲ್ಗೆ ಹತೋಟಿಗೆ ಮಾತಾಡು.
ಹಾಂ, ನೀವು
ನಾನು ಪೆನ್ಷನ್ ತಿನ್ನಕ ಪೋಸ್ಟ್ ಆಫೀಸ್ ನನ್ನ ಕುಡಿದ್ಬಿಟ್ಟು ಕುಡಿದ್ಬಿಟ್ಟು ಹೆಂಗ್ ಹೆಂಗ್ ಬೇಕು ಹಂಗೆ ಮಾತಾಡಬೇಡಿ.
ಹ್ಞೂ ನೀವು ಅಲ್ಲ, ಬಳ್ಳಾಪುರದ ನರಸಿಂಹರಾಜರಲ್ವಾ ನೀವು?
ಓನಕ್ಕ, ನಾವು ನರಸಿಂಹರಾಜು.
ಮತ್ತು ಹ್ಞೂ, ಮತ್ತು ನೀವೆಂತ ದುಡ್ಡೆಲ್ಲ ತಿಂತಾ ಇರೋದು ನಮ್ದೆಲ್ಲನ?
ಓಯ್, ಅನ್ನ ತಿನ್ನ ಬಾಯಿಗೆ ಹೇಳ್ ತಿನ್ನ ಮಾತಾಡ್ಬೇಡ ಅಮ್ಮ, ನನ್ಗೆ ತಲೆ ರೇಗಿಸ್ಬೇಡ. ಆಗ್ಲಿಂದ ನನಗೆ ಬಿ ಪಿ ರೈಸ್ ಆಯ್ತು.
ಅಲ್ಲ ಸ್ವಾಮಿ, ಆರು ತಿಂಗಳು ದುಡ್ಡು ಬಂದಿಲ್ವಲ್ಲ ಸ್ವಾಮಿ ನಮ್ಮದು.
ನಿಮ್ಮನೆ
ಆರು ತಿಂಗಳು ಬರ್ದಿದ್ರು ಹೋಗಿ ಹೋಗಿ ತಿಂದ್ಬಿಟ್ಟು ಅದಕ್ಕೆ ನನಗೆ ಫೋನ್ ಮಾಡಿ ನೀನು ಕೇಳಿದೆ.
ನಿಮ್ಮ ಮನೆ ಹಾಳಾಗೋಗ, ನಿಮ್ಮ ಮನೆ ಕುಟ್ಟೋಗ, ನಿಮ್ಗೇನು ಬರ್ಲಿಲ್ವಲ್ಲೋ, ನಿಮ್ಗೇನು ಆಗ್ಲಿಲ್ವಲ್ಲೋ, ನಮ್ಮ ಪೆನ್ಷನ್ ದುಡ್ಡು ಏನಾಯ್ತೋ, ನಿಮ್ಮ ಮನೆ ನಮ್ಮ ಹೊಟ್ಟೆ ಉರ್ದಂಗೆ ನಿಮ್ಮ ಹೊಟ್ಟೆ ಉರಿಯ, ನಿಮ್ಮ ಮನೆ ಹಾಳಾಗೋಗ, ನಿಂಗೆ ಹೋಗ್ತಾವಲ್ಲ ತೋಟದಾಗ ಕರೆ ನಾಗರಾವ್ ಕಚ್ಚ, ನಿನ್ ಬಾಯಿಗೆ ಮಣ್ಣಾಕ, ನಿನ್ ಕೈ ಮೇಲೆ ಕಾಲ್ ಮೇಲೆ ಲಾರಿನ ಬಸ್ ಹತ್ತಿಸ್ಕೊಂಡು ಹೋಗ. ಏನಪ್ಪ ದೇವ್ರೇ, ಇಂಥ ಪೋಸ್ಟ್ ಮ್ಯಾನ್ ಕೊಟ್ಬಿಟ್ಟಲ್ಲಪ್ಪ, ದುಡ್ಡೆಲ್ಲ ತಿನ್ಕೊಂಡು ತಿನ್ಕೊಂಡು ಇಕ್ಕಂತಾನಲ್ಲಪ್ಪ, ಇವನ್ಗೇನು ಬರ್ಲಿಲ್ವಲ್ಲೋ.
ತಾಯಿನ ಸತ್ತೋರ್ ಮನೆ ಮುಂದೆ ಬಡ್ಕೊಂಡ ಬಡ್ಕಂತೀರಲ್ಲ, ಮಿಂಟ್ರಿ ಗುಟ್ಟದ ಮುಂಡೆರ. ನಾನು ಪೋಸ್ಟನ್ ಅಲ್ಲ. ನೀವು ನಮ್ಗೆ ಕುಡಿದ್ಬಿಟ್ಟು ನನ್ನ ಯಾಕೆ ನನ್ನ ಹೆಂಗ್ ಸಾಪಿಸ್ತೀರ? ನಿಮ್ಮ ಮನೆ ಹಾಳಾಗೋಗ. ನಾನು ಪೋಸ್ಟ್ ಅಲ್ವಲ್ಲ, ಏನೂ ಅಲ್ಲ. ತಿಗೋರ್ದು ಊರ್ ಬಾಗ್ಲಾಗಿ ನಂದು.
ನಮ್ಮ ಪ ನಮ್ಮ ಪೆನ್ಷನ್ ಕಾಸು ಕೊಟ್ಬಿಡಪ್ಪ ಸ್ವಾಮಿ, ನಮ್ಮ ಪೆನ್ಷನ್ ಕಾಸು ಕೊಟ್ಬಿಡು, ಬೇಕಾದ್ರೆ ನೂರು ನೂರು ರೂಪಾಯಿ ಇಟ್ಕೊಂಬಿಡು.
ಅಯ್ಯೋ ಅಯ್ಯೋ ತಾಯಿನ, ಯಾರೋ ಈಗ ಸತ್ತೋದ್ರೇನು ಹಂಗ್ ಸತ್ತೋದ್ರ ಮನೆ ಬಡ್ಕೊಂಡಂಗ್ ಬಡ್ಕಂತೀರಲ್ಲ ಅಮ್ಮಾರ, ಕಮ್ಮಿ ಕುಡೀರಿ. ನಾನು ಪೋಸ್ಟರ್ ಅಲ್ಲ ಅಲ್ಲ ಅಲ್ಲ. ನನ್ ನೋಡಿ ಇನ್ನೊಂದು ಮೂರ್ನಾಲ್ಕು ದಿನ ಹಿಂಗೆ ಮಾಡ್ರಿ, ನಾನು ಅಲ್ಲ ಅಂತ ಮ್ಯಾಕ್ ಕೊಟ್ಬಿಡ್ತೀನಿ ಅಕ್ಕ. ನನಗೆ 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 ಎದೆ ನೋವು.
ನೀನು ಪೋಸ್ಟ್ ಮ್ಯಾನೇ, ಪೋಸ್ಟ್ ಮ್ಯಾನೇ, ಹೌದು ಹೌದು ಹೌದು.
ಆ
ನೀನು post man Narasimharaju, post man Narasimharaju, post man Narasimharaju. ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು ಪೆನ್ಷನ್ ದುಡ್ಡು ಕೊಡು ಕೊಡು ಕೊಡು, ಆರು ತಿಂಗಳು ದುಡ್ಡು ಕೊಡು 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 ಕೊಡು.
ಹಂಗೆ ಅನ್ಕೊಂಡ್ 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 ಹಂಗೆ ನಿಮ್ ಜೀವ ಹೋಯ್ಬಿಟ್ರಪ್ಪ. ನಾನ್ ತಿಂದಿದ್ರು ನಮ್ಮ ನಾಳಾಗ ಹೋಗ್ಲಿ. ನಾನು ಇದೇ ನಮ್ಮ ನಿಂಗೆ ನಾವು ಅಯ್ಯೋ ಅನ್ಸತಿ ಇವ್ರ ತಾಯಿ ನಿಮ್ ಫ್ರೆಂಡ್ಸ್ ಗಂಡ್ಸತ್ ಪನ್ಸತ್ತರ್ ತಿನ್ನಕ್ಕೆ ನಾನು ತಲೆಡಕ್ಕೆ ನಿಮ್ಮ ಪೋಸ್ಟರ್ಗೆ
ಯಾಕೋ ನಮ್ ದುಡ್ಡೇ ಬೇಕಾಗಿತ್ತನೋ, ನನ್ನ ಗಂಡ ಸತ್ತೋದ ವಿಧವೆ ಪೆನ್ಷನ್ನು, ಅಂಗವಿಕಲರು ಪೆನ್ಷನ್ನು ಎಲ್ಲ ತಗೊಂಡು ನುಂಗ್ಕೊಂಡು ನೀರು ಕುಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೀರ.
ಹೊಡೆದ್ಬಿಟ್ಟವ್ರಿ ಎಲ್ಲೋ. ಇವ್ ನಮ್ಮ ನನ್ಗೆ ಯಾಕೆ ಫೋನ್ ಮಾಡ್ತೀರಾ? ಪೋಸ್ಟರಿ ಮಾಡ್ರಿ ಅಮ್ಮಣ್ಯಾರ.
ಅಮ್ಮಣಿ ಅಮ್ಮಣಿಯರಾ, ಹಾ ಅಪ್ತೀರಾ, ಹೌದಿರಾ, ಅಕ್ಕ ಇದ್ದೀರಾ, ಅಣ್ಣ ಇದ್ದೀರಾ, ಅಕ್ಕ ಇದ್ದೀರಾ, ಅಕ್ಕ ಇದ್ದೀರಾ.
ಹೋದ ಹೋದ ಹೋದ್ರ ಹ್ಮ್ ಹಂಗೆ ಹಂಗೆ ಹೋದನ ಹೋಗಲ್ವಲ್ಲ ನನ್ನ ಯಾಕೆ ನಿಮ್ ಮನೆ ನಿಮ್ ಮನೆ ಹಂಗೆ ಗುಡ್ಸಿ ಗುಂಡಾದ್ರ ಹಾಳ ಹಾಳಾಗಿ ಹೋಗ.
ಹಾ ಬಾರೋ ಏ
ಏ ನಾ ಪೋಸ್ಟ್ನಲ್ರ ಪೋಸ್ಟ್ನಲ್ಲ ಪೋಸ್ಟ್ನಲ್ಲ ರೀ. ನಾನು Narasimharaju B N plate Narasappa. ಹಾ ಖಂಡಿತ ಅಲ್ಲ ತಾಯಿ, ನಿಮ್ ಖಾಲಿ ಮುಗೀತೀನಿ, ನನಗೆ ಫೋನ್ ಮಾಡಬೇಡಿ, ಫೋನ್ ಮಾಡಬೇಡಿ.
ಹಾ ನೋಡು, ನೀನು ನಾನು ಪೋಸ್ಟ್ ಮ್ಯಾನ್ ನರಸಿಂಹರಾಜು, ನೀನು ಪೋಸ್ಟ್ ಮ್ಯಾನ್ ನರಸಿಂಹರಾಜು.
ಜೀವ ಉಳಿಸ್ರಿ, ನಮ್ ಜೀವ ಉಳಿಸ್ರಿ. ಹ್ಮ್
ದುಡ್ಡು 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 ಸಾವಿರದ ನೂರು ತಿನ್ ನೋಡು.
ನಾನು ತೋಲ್ಡ್ ಕೊಡ್ರಿ ಬಾ ನನ್ನ ದುಡ್ಡು ನಾನು ತೋಲ್ಡ ಕಿತ್ಕೊಂಬ ನೀ ಪೋಸ್ಟ್ ಅಂತ ಕೇಳಲ್ಲ ಚಿನಾಲಿ ಮುಂಡ್ಯಾರ ಪೋಸ್ಟ್ ಅನ್ನ.
ಹಾ ನೋಡು, ಆಸ್ಪತ್ರೆ ಆಸ್ಪತ್ರೆ ಕಾಸು.